ಅಕ್ಕಿ ನೆನೆ ಹಾಕಬೇಕು ಅಂತಿಲ್ಲ, ಬೇಳೆ ಬೇಡ, ಉದ್ದು ಬೇಡ, ಸೋಡಾ ಬೇಡ, ಏನೂ ಬೇಡ. ಬರೀ ಎರಡೇ ಎರಡು ವಸ್ತು ಇದ್ದರೆ ಸಾಕು. ಬೆಳಗ್ಗೆ ದಿಢೀರಾಗಿ ಫಟಾಫಟ್ ಅಂತ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಬೋದು. ಹೇಗೆ ಏನು ಅಂತ ಗೊತ್ತಾಗಬೇಕಾದ್ರೆ ನಾನು ಈ ರೆಸಿಪಿನ ಪೂರ್ತಿಯಾಗಿ ನೋಡಿ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ.
ಸರಿ, ಹಾಗಾದರೆ ಈ ವಿಶೇಷ ರೆಸಿಪಿಯನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಬರೋಣ.
ಈ ದಿಢೀರಾಗಿ ಮಾಡುವ ದೋಸೆ ರೆಸಿಪಿಗೆ ನಮಗೆ ಬೇಕಾಗಿರೋದು ಬರೀ ಎರಡು ಎರಡು ವಸ್ತು. ಅದೇನು ಅಂತಂದರೆ ಒಂದು ಅರ್ಧ ಕಪ್ಪಷ್ಟು ಬನ್ಸಿ ರವೆ. ನೀವು ನಾರ್ಮಲ್ ಉಪ್ಪಿಟ್ಟು ರವೆನೂ ತಗೋಬೋದು, ಬಟ್ ಬನ್ಸಿ ರವೆಯಲ್ಲಿ ಈ ದೋಸೆ ತುಂಬಾ ಸೂಪರಾಗಿ ಬರುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ತಗೊಳ್ಳಿ. ಒಂದು ಕಪ್ಪಷ್ಟು ಬನ್ಸಿ ರವೆ ತಗೊಂಡ್ರೆ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕೋಬೇಕಾಗುತ್ತೆ. ಮೊದಲಿಗೆ ಒಂದು ಸ್ವಲ್ಪ ಮೊಸರನ್ನು ಹಾಕಿಬಿಟ್ಟು ಈ ರವೆನ ಇದೆಯಲ್ವ, ನಾವು ನೆನೆಯಲಿಕ್ಕೆ ಬಿಡಬೇಕು. ಮೊಸರು ಹುಳಿ, ಜಾಸ್ತಿ ಹುಳಿ ಇರೋದು ಬೇಡ, ಒಂದು ಸ್ವಲ್ಪ ಮೀಡಿಯಮ್ ಹುಳಿ ಇರುವಂಥದ್ದನ್ನು ಹಾಕ್ಕೊಳ್ಳಿ. ತುಂಬ ಹುಳಿ ಇದ್ದರೂ ತೊಂದರೆ ಇಲ್ಲ, ಸ್ವಲ್ಪ ನೀರು ಮಾಡ್ಕೊಂಡು ಹಾಕ್ಕೊಳ್ಳಿ. ರವೆಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಇದನ್ನ ಒಂದು 10 ನಿಮಿಷ ಬಿಟ್ಬಿಡಬೇಕು. ಯಾಕಂತಂದರೆ ಆ ರವೆ ಮೊಸರಲ್ಲಿ ಚೆನ್ನಾಗಿ ನೆನೆಯಬೇಕು. ಜಸ್ಟ್ ಒಂದು 10 ನಿಮಿಷ ಬಿಟ್ಟರೆ ಸಾಕು. ನೋಡಿ, ಕರೆಕ್ಟಾಗಿ ನೆಂದಿದೆ, ಹಾಗೆಯೇ ಅದು ಗಟ್ಟಿಯಾಗಿದೆ ನೋಡಿ. ಇವಾಗ ನಾವು ಇದನ್ನ ಏನು ಮಾಡಬೇಕು ಅಂತಂದರೆ ರುಬ್ಕೊಂಡು ಹಿಟ್ಟಿನ ಥರ ರೆಡಿ ಮಾಡ್ಕೋಬೇಕು. ಒಂದು ಮಿಕ್ಸಿಗೆ ಹಾಕ್ಕೊತಾ ಇದ್ದೇನೆ, ದೋಸೆ ರುಬ್ಬುವಂಥ ಅಥವಾ ಅಕ್ಕಿ ರುಬ್ಬುವಂಥ ಮಿಕ್ಸಿಗೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಜಾಸ್ತಿ ನೀರು ಬೇಡ. ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನ ರುಬ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡ್ಕೋಬೇಕು. ತುಂಬ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ, ಅಂದರೆ ರುಬ್ಬುವಾಗ ಜಾಸ್ತಿ ನೀರು ಹಾಕೋದು ಬೇಡ. ಮೊಸರು ನೀವು ಜಾಸ್ತಿ ಹಾಕಿದರೆ ತೆಳ್ಳಾಗಿದ್ದರೆ ಹಾಗೆ ಮೊಸರಿನ ಜೊತೆನೇ ರುಬ್ಕೊಂಡ್ಬಿಡಿ, ಏನೂ ತೊಂದರೆ ಇಲ್ಲ. ಈ ಹದ ಬಂದ ನಂತರ ಇವಾಗ ಇನ್ನೊಂದು ವಸ್ತು ಇದಕ್ಕೆ ನಾವು ಸೇರಿಸಲಿಕ್ಕೆ ಇರೋದು, ನಾವು ರವೆಯನ್ನು ಎಷ್ಟು ತಗೊತೀವಿ ನೋಡಿ, ಅದರ ಕಾಲು ಭಾಗದಷ್ಟು ಗೋಧಿ ಹಿಟ್ಟು. ರವೆ 1 ಕಪ್ ತಗೊಂಡಿದ್ರೆ ಗೋಧಿ ಹಿಟ್ಟು ಕಾಲು ಕಪ್ಪು ತಗೋಬೇಕು. ಕಾಲು ಕಪ್ಪನ್ನು ತಗೊಂಡು ನಾವು ಈ ಹಿಟ್ಟನ್ನು, ರವೆ ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ವಲ್ಲ, ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ಲದಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಒಂದು ಚೂರು ಸೋಡಾ ಪುಡಿ ಹಾಕಲ್ಲ ಅಥವಾ ಇನೋ ಹಾಕಲ್ಲ, ಏನೂ ಹಾಕಲ್ಲ, ಇಷ್ಟೇ, ಇನ್ನೇನು ಹಾಕಲಿಕ್ಕಿಲ್ಲ. ಬೇಕಾದರೆ ನಿಮಗೆ ಸ್ವೀಟ್ ಫ್ಲೇವರ್ ಇಷ್ಟ ಅಂತಂದರೆ ಒಂದು ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಸೇರಿಸ್ಬೋದು, ಇಲ್ಲದಿದ್ದರೆ ಅದು ಕೂಡ ಬೇಡ. ಈಗ ನಾವು ತವನ ಕಾಯಿಸ್ಬಿಟ್ಟು ಆಯಿಲ್ ಹಾಕ್ಕೊಂಡು ಇದನ್ನ ಈ ಹಿಟ್ಟನ್ನು ಹಾಕೋಕ್ಕೆ ಹೋಗಬೇಡಿ. ನಾನ್ ಸ್ಟಿಕ್ ತವ ಆದರೆ ಹಾಗೇನೆ ತವನ ಒಂದ್ಸರಿ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡು ಹಿಟ್ಟನ್ನು ಹಾಕಿ, ಅಂದರೆ ಕಾವಲಿ ಕಾದ ನಂತರ ಹಿಟ್ಟನ್ನು ಹಾಕಿ ಈ ಥರ ಹರಡ್ಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪನ ಹಾಕಿ ಮುಚ್ಚಿಟ್ಬಿಟ್ಟು ನಾವು ದೋಸೆನ ಕಾಯಿಸ್ಕೋಬೇಕು. ನೋಡಿ, ನಾನು ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡ್ತಾ ಇದ್ದೇನೆ. ಇದನ್ನ ದೋಸೆ ತವದಲ್ಲೂ ಮಾಡ್ಬೋದು. ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದರೂ ಕೂಡ ಸೂಪರಾಗಿ ಬರುತ್ತೆ. ಒಂದು ಸೈಡ್ ಕಾದಾದ ನಂತರ ಮಗುಚಿ ಹಾಕಬೇಕು, ಮಗುಚಿ ಹಾಕಿ ಇನ್ನೊಂದು ಸೈಡ್ ಕಾಯಿಸಬೇಕು.
ಆ್ಯಕ್ಚುಲಾಗಿ ಗೋಧಿ ಹಿಟ್ಟಿನ ರವೆ ಆದರೆ ತುಂಬ ಸೂಪರಾಗಿ ಬರುತ್ತೆ ಈ ದೋಸೆ. ಒಂದು ವೇಳೆ ಗೋಧಿ ಹಿಟ್ಟಿನ ರವೆ ಅಂದರೆ ಬನ್ಸಿ ರವೆ ಇಲ್ಲದಿದ್ದರೆ ನಾರ್ಮಲ್ ರವೆಯಲ್ಲೂ ಮಾಡ್ಬೋದು, ಉಪ್ಪಿಟ್ಟು ರವೆಯಲ್ಲೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ತುಪ್ಪ ಸವರ್ಕೊಂಡು ಚಟ್ನಿ ಜೊತೆ ತಿನ್ನೋದಕ್ಕೆ ಎಷ್ಟು ಅದ್ಭುತವಾಗಿರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೂಡ ಈ ದೋಸೆನ ತಿನ್ಬೋದು. ನೀವು ಒಂದು ಸ್ವಲ್ಪ ಸ್ವೀಟ್ ಏನಾದರೂ ಹಾಕಿ ಮಾಡಿದರೆ ಹಾಗೆ ಕೂಡ ಈ ದೋಸೆನ ತಿನ್ಬೋದು. ಎಷ್ಟು ಸುಲಭವಾಗಿ ಮಾಡಿದ್ವಿ ನೋಡಿ, ಏನು ಟೆನ್ಷನ್ ಇಲ್ಲ. ಬೆಳಿಗ್ಗೆ ನಾವು ಅಕ್ಕಿ ನೆನೆ ಹಾಕಿಲ್ಲ, ಉದ್ದಿನಬೇಳೆ ಇಲ್ಲ, ಬೇಳೆ ಖಾಲಿ ಆಗಿದೆ ಅಥವಾ ಏನು ಮಾಡಲಿಕ್ಕೆ ಕಷ್ಟ ಅಂತಂದರೆ ಈ ಬ್ರೇಕ್ಫಾಸ್ಟನ್ನು ಈಸಿಯಾಗಿ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.